Friends, welcome back to our channel. ಸ್ನೇಹಿತರೆ, PM Kisan Nidhi Samman ಯೋಜನೆಯ 21ನೇ ಕಂತಿನ ಹಣ ಜಮೆ ಆಗಿಲ್ಲ ಅನ್ನೋದಕ್ಕೆ ಒಂದಷ್ಟು ಕಾರಣಗಳಿದ್ದು, ಆ ಒಂದು ಸಂದರ್ಭದಲ್ಲಿ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ನಿಮಗೂ ಕೂಡ 21ನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳಿದ್ರೆ ನೀವು ಮಾಡಬೇಕಾಗಿರೋದಿಷ್ಟೇ, ಇವತ್ತಿನ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, PM Kisan ಯೋಜನೆಯ ಹಣ ಇದೀಗ ಎಲ್ಲ ರೈತರಿಗೂ ಕೂಡ ಸಿಕ್ಕಿಲ್ಲ. 21ನೇ ಕಂತಿನ ಹಣ ಕಡಿಮೆ ರೈತರಿಗೆ ಯಾಕೆ ಸಿಕ್ತು ಅನ್ನೋದ್ರ ಬಗ್ಗೆ ಹೋಲಿಕೆಯನ್ನು ಮಾಡ್ತಾ ಹೋದರೆ, 20ನೇ ಕಂತಿಗೆ ಹೋಲಿಸ್ಕೊಂಡ್ರೆ 70 ಲಕ್ಷಕ್ಕಿಂತ ಕಡಿಮೆ ರೈತರು 21ನೇ ಪಾವತಿಯನ್ನು ಅಂದರೆ 21ನೇ ಕಂತಿನ ಹಣವನ್ನು ಪಡ್ಕೊಂಡಿದ್ದಾರೆ. ಸೊ ಸರ್ಕಾರ ಸುಮಾರು 9.7 ಕೋಟಿ ರೈತರಿಗೆ 20,500 ಕೋಟಿ ರೂಪಾಯಿಗಳನ್ನು ವರ್ಗಾವಣೆ ಮಾಡಲಾಗಿದ್ದು, ಒಟ್ಟಾರೆ ಫಲಾನುಭವಿಗಳ ಸಂಖ್ಯೆ ಈ ಒಂದು ಕಂತಿಗೆ ಹೋಲಿಸ್ಕೊಂಡ್ರೆ ಕಡಿಮೆ ಆಗಿದೆ. ಇನ್ನು ಫಲಾನುಭವಿಗಳ ಸಂಖ್ಯೆಯಲ್ಲಿ ಇಳಿಕೆ ಆಗಲಿಕ್ಕೆ ಕಾರಣ ಏನಪ್ಪಾ ಅಂತಂದರೆ, ಸರ್ಕಾರ ಒಂದಷ್ಟು ಕಟ್ಟುನಿಟ್ಟಿನ ಪರಿಶೀಲನಾ ಕ್ರಮಗಳನ್ನು ಅನುಸರಿಸಿದ್ದು, ಅರ್ಹ ರೈತರಿಗೆ ಮಾತ್ರ PM Kisan ಯೋಜನೆಯ ಪ್ರಯೋಜನ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ಅನರ್ಹ ಭೂಮಾಲೀಕರು, ನಕಲಿ ನಮೂದುಗಳು ಹಾಗೆ ಒಂದಷ್ಟು ಫಿಲ್ಟರನ್ನು ಮಾಡಲಾಗಿದ್ದು, ಫಲಾನುಭವಿಗಳ ಸಂಖ್ಯೆಯನ್ನು 7 ಮಿಲಿಯನ್ ಕಡಿಮೆ ಮಾಡಲಾಗಿದೆ. ಇದರಿಂದಾಗಿ ಸರ್ಕಾರಕ್ಕೆ ಸುಮಾರು 2,500 ಕೋಟಿ ರೂಪಾಯಿ ಉಳಿತಾಯ ಆಗಿದೆ. ಇನ್ನು 21ನೇ ಕಂತನ್ನು ಪಡೆಯಲು ರೈತರು ಭಾರತೀಯ ನಾಗರಿಕರಾಗಿರ್ಬೇಕಾಗಿರುತ್ತೆ, ಅವರ ಹೆಸರಿನಲ್ಲಿ ಕೃಷಿ ಭೂಮಿ ಇರಬೇಕಾಗುತ್ತೆ. ಸಣ್ಣ ಮತ್ತು ಅತಿ ಸಣ್ಣ ರೈತರು ಮಾತ್ರ ಈ ಒಂದು ಹಣವನ್ನು ಪಡ್ಕೊಳ್ಳಿಕ್ಕೆ ಅರ್ಹರಾಗಿರ್ತಾರೆ. ತಿಂಗಳಿಗೆ 10,000ಕ್ಕಿಂತ ಕಡಿಮೆ ಆದಾಯ ಅಥವಾ ಪಿಂಚಣಿ ಪಡಿತಾ ಇರಬೇಕು. ತೆರಿಗೆ ಸಲ್ಲಿಸೋರು, ಸಾಂಸ್ಥಿಕ ಭೂಮಾಲೀಕರು ಈ ಯೋಜನೆಯಡಿ ಅರ್ಹರಾಗಿರೋದಿಲ್ಲ. ಇನ್ನು ಈ ಒಂದು ಸಂದರ್ಭದಲ್ಲಿ 2,000 ರೂಪಾಯಿ ಹಣ ಯಾಕೆ ಬಂದಿರಲ್ಲ ಅಂತ ಹೇಳಿದ್ರೆ, eKYC ಅಪೂರ್ಣ ಆಗಿರುತ್ತೆ, ಆಧಾರ್ನೊಂದಿಗೆ ಬ್ಯಾಂಕ್ ಖಾತೆ ಲಿಂಕ್ ಆಗಿರೋದಿಲ್ಲ, ಮತ್ತು IFSC code ಕೂಡ ಸರಿ ಇರಲ್ಲ ಅಂತ ಅಂದರೆ ಅವಾಗೂ ಕೂಡ ಸಮಸ್ಯೆ ಆಗುತ್ತೆ. ಖಾತೆ ವಿವರಗಳು ಸರಿ ಇರಲ್ಲ ಅಂದರೆ ಸಮಸ್ಯೆ ಆಗುತ್ತೆ. ಹೆಸರು ಮತ್ತು ಬ್ಯಾಂಕ್ ಖಾತೆಯ ನಡುವಿನ ಹೊಂದಾಣಿಕೆ ಇಲ್ಲ ಅಂದ್ರೂ ಈ ದೋಷಗಳು ನಿಮಗೆ ಹಣ ಬರಲಿಕ್ಕೆ ತಡೆಯನ್ನು ಒಡ್ತವೆ. ಸೊ ಇದನ್ನು ಕೂಡ ನೀವು ಒಮ್ಮೆ ಹೋಗ್ಬಿಟ್ಟು ಚೆಕ್ ಮಾಡಿಸ್ಕೊಳ್ಬೇಕಾಗತ್ತೆ. ನೀವು ಈ ಒಂದು ಸಂದರ್ಭದಲ್ಲಿ eKYCಯನ್ನು ಸರಿ ಮಾಡಿಸ್ಕೊಳ್ಬೇಕಾಗತ್ತೆ. ಅದರ ಜೊತೆಗೆ ಒಂದಷ್ಟು ಸಮಸ್ಯೆಗಳು ಏನಾದರೂ ಇತ್ತು ಅಂತ ಹೇಳಿದ್ರೆ ನೀವು 155261 ಅಥವಾ 01123381092ಗೆ ಕರೆ ಮಾಡಿದ್ರೆ ಅವರು ಕೂಡ ನಿಮಗೆ ಸಹಾಯವನ್ನು ಮಾಡ್ತಾರೆ. ನಿಮ್ಗೆ ಏನೇ ಸಮಸ್ಯೆ ಇದ್ದರೂ ನೀವು ಕರೆ ಮಾಡಿ ಮಾತನಾಡ್ಕೊಳ್ಬಹುದು.